ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ನೋಡ್ತಾ ಇದ್ದೀರಲ್ಲ, ತುಂಬಾ ಚೆನ್ನಾಗಿದ್ದೀನಿ. ಎಸ್, ಇವತ್ತಿನ ಒಂದು ವ್ಲಾಗ್ನ ನಾನೀಗ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ತಮ್ಲೈನ್ನ ನೋಡಿದ ತಕ್ಷಣನೇ ಗೊತ್ತಾಗುತ್ತೆ, ಇವತ್ತು
ಒಂಚೂರು ಕ್ಲೀನಾಗಿ ತಲೆ ಏನಾಗಿ ತಡೀರ ಹಿಂದಕ್ಕೆ.
ವಿಡಿಯೋ ನೋಡಪ್ಪ ನೀವು.
ಹಸ್ಬೆಂಡ್ ಸ್ವಲ್ಪ ಫ್ರೀ ಇರೋ ಕಾರಣ ಅವ್ರ ಕಡೆಯಿಂದ ಅಪ್ಪ ಮಕ್ಕಳು
ವಿಡಿಯೋ ಮಾಡೋ ಟೈಮಲ್ಲೂ ಬೈತೀಯಲ್ಲಪ್ಪ.
ಅಲ್ಲಿ ತೋರಿಸು.
ಇರೋ ಕಾರಣ ಒಂದು ಸ್ವಲ್ಪ ಡೀಟೇಲ್ಸ್ ತಿಳಿಸೋಣ ಅಂತ ಹೇಳಿ ತುಂಬ ರಿಕ್ವೆಸ್ಟೆಡ್ ವಿಡಿಯೋ ಕೂಡ ಆಗಿರುತ್ತೆ. ಸೊ
ಹಾಂ,
ಇವತ್ತಿನ ಒಂದು ವ್ಲಾಗ್ನ ನಾನೀಗ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ವಿಡಿಯೋನ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಕೂಡ ಶೇರ್ನ ಮಾಡಿ, ಲೈಕ್ ಮಾಡಿ, ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಅದ್ರ ಮೂಲಕ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾನೀಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ಲೂ ಕೂಡ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ SheelaRamesh vlog. ನಾನು ಶೀಲಾ, ಇವರು ಹೇಳ್ರಿ
ರಮೇಶ್. ರಮೇಶ್.
ರಮೇಶ್. ಮತ್ತು ನಾನು ಯಾಕೆ ಶೀಲಾ ರಮೇಶ್ ಅಂತ ಹೇಳ್ಬೇಕು? ಬರೀ ನನ್ನ ಹೆಸರು ತಾನೇ ಹೇಳ್ಬೇಕು.
ಹೌದು, ನನ್ನ ಹೆಸರು ಹೇಳ್ಬೇಕು, ಶೀಲಾ ರಮೇಶ್.
ಯಾಕೆ ಹೇಳ್ಬೇಕು? ನೀವೇನಾದ್ರೂ ಬೇರೆಯವ್ರ ಹತ್ರ ಯಾರ ಹತ್ರನಾದ್ರೂ ರಮೇಶ್ ಶೀಲಾ ಅಂತ ಹೇಳ್ತೀರಾ?
ಅದೇ ರಮೇಶ್ ಶೀಲಾ, ಶೀಲಾ ರಮೇಶ್.
ಹೇಳ್ತೀರೇನ್ರಿ? ಆ ಹೇಳ್ರಿ, ಯಾರ ಹತ್ರನಾದ್ರೂ ಹೇಳ್ತೀರಾ ನನ್ನ ಹೆಸರು ರಮೇಶ್ ಶೀಲಾ ಅಂತ?
ಹೌದು,
ಬಾ, ನೀವನ್ನು ಬನ್ನಿ, ಇರ್ಲಿ. ಹೇಳಿ, ಏನ್ ಸಮಾಚಾರ?
ಏನಿಲ್ಲ.
ಊಟ ಆಯ್ತಾ?
ಹ್ಞೂ.
ಕೂತಿರೋದು ನೋಡಿ ಫ್ರೆಂಡ್ಸ್, ನಾನು ಯಾವ್ದೋ ಸ್ಕೂಲ್ ಕರ್ಕೊಂಡ್ಬಿಟ್ಟಿದೀನಿ ಅನ್ನೋ ಸ್ಟೂಡೆಂಟ್ ಕೂತಾರೆ. ಹ್ಞೂ ಹೇಳಿ, ಏನಾದ್ರು
ಹಂಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನಿಮ್ಮ ಎಜುಕೇಶನು, ನಿಮ್ಮ ಜಾಬು ಏನಾದರೂ ಹೇಳಿ.
ಹೇಳಾಯ್ತಲ್ಲ,
ಆ
Own business,
ಹೇಳ್ರಿ.
ಹೇಳಾಯ್ತಲ್ಲ, ಇನ್ನೇನು?
ನಾನು ನಿಮ್ಮನ್ನ ಗೌರ್ಮೆಂಟ್ ಜಾಬು ಅಂತ ಮದುವೆ ಆಗಿದ್ದಾನ?
ಇಲ್ವಲ್ಲ,
ತುಂಬ ಜನಕ್ಕೆ ಕಮೆಂಟ್ ಅದು, ಗೌರ್ಮೆಂಟ್ ಜಾಬು ಅಂತ ಮದುವೆ ಆಗಿರೋದು ಅಂತ ಹೇಳಿ.
ಆ ರೀತಿ ಏನಿಲ್ಲ.
ಆ
own business,
ಏನ
own business.
ಹೇಳಿ?
ಹೇಳ್ದ್ನಲ್ಲ ಅಲ್ಲೇ ಓನ್ ಬಿಸ್ನೆಸ್ ಅಂತ. ಹೇಯ್,
ಅದು ಸ್ಮಾಲ್ ಓನ್ ಬಿಸ್ನೆಸ್ ಅಷ್ಟೇನೆ, ಬಿಗ್ ಓನ್ ಬಿಸ್ನೆಸ್ ಅಲ್ಲ. ಅದನ್ನು ನಾವು ಮದುವೆ ಆದಮೇಲೆ ಮಾಡ್ತಿರೋದು, ಹೌದು ತಾನೇ?
ಎಸ್
ನಾವು ಬಾಡಿಗೆ ಮನೆಯೂ ನನ್ನ ಮದುವೆ ಆದಮೇಲೆ ತಾನೇ ಕಟ್ಕೊಂಡಿದ್ದು ನಾವು.
ಎಸ್
ನಾನು ನೀವು ಕಷ್ಟಪಟ್ಟು ಮಾಡಿರೋದು ತಾನೇ ಅದನ್ನು.
ಎಸ್ ಎಸ್ ಎಸ್.
ಏನಾದರೂ ನೀವೇನಾದರೂ ಬಾಡಿಗೆ ಮನೆ ಕಟ್ಟ ಆಗಿರೋದನ್ನ ನಾನು ಮದುವೆ ಆದ್ಮೇಲೆ ನೋಡ್ಬಿಟ್ಟು
ಇಲ್ಲ ಇಲ್ಲ ಇಲ್ಲ.
ತುಂಬ ಜನದ ಕಮೆಂಟ್ ಅದು ಕಣ್ರಿ, ನಾನು ನಿಮ್ಮನ್ನು ಗೌರ್ಮೆಂಟ್ ಜಾಬ್ ನೋಡಿ ಮದುವೆ ಆಗಿದ್ದೀನಂತೆ ಹಾಂ ಅಂತ
ಹ್ಞೂ,
Cinema.
ಹೇಳಿ, ಅದಕ್ಕೆ ಆನ್ಸರ್ ಮಾಡಿ ನೀವು ಸರಿಯಾಗಿ.
ಇಲ್ವಲ್ಲ, ಆ ರೀತಿ ಏನು ಇಲ್ವಲ್ಲ.
ನನ್ನ ಮಗನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನಮ್ಮ ಮನೆ ಹತ್ರ.
ಅವನು
ಅಪ್ಪಂಗೆ ಹೇಳ್ಬೇಡಿ,
ಹೇಳ್ರಿ, ಮಾತಾಡ್ರಿ ಏನಾದ್ರು.
ಹೇಳೋದಾಯ್ತಲ್ಲ ಅದು.
ಏನ್ ಹೇಳಿದ್ರಿ?
ಏನಿಲ್ಲ, ಹೇಳೋದು ಕೇಳುವುದು ಏನೂ ಇಲ್ಲ. ಹೇಳುವುದು ಕೇಳುವುದು ಏನೂ ಇಲ್ಲ, ಮುಗೀತಲ್ಲ, ಹೇಳಾಯ್ತಲ್ಲ.
ಹ್ಞೂ ಹ್ಞೂ ಹೇಳಿ. ಮತ್ತೆ ನಾವು ನಿಮ್ಮ ಅಪ್ಪ ಅಮ್ಮನ ಜೊತೆಲಿ ಮಡಿಕೊಂಡಿಲ್ವಂತೆ,
ಹ್ಞೂ.
ನಿಮ್ಮ ಅತ್ತೆ ಮಾವ ಎಲ್ಲಿ ಬೇರೆ ಹಾಕಿದವಂತೆ, ನಾವೇ ಚೆನ್ನಾಗಿರಕ್ಕೆ ಫ್ಯಾಮಿಲಿ. ಏನ್ ಸಮಾಚಾರ?
ಅಪ್ಪ ಅಮ್ಮ ಯಾರು ಇಲ್ವಲ್ಲ,
ಹಾ,
ಅಪ್ಪ ಅಮ್ಮ ಯಾರು ಇಲ್ವಲ್ಲ,
ಯಾವಾಗ ತೀರೋಗಿರೋದು? ನಮ್ಮ ಮದ್ವೆ ಆದ್ಮೇಲೆ.
ನನಗೆ ಗೊತ್ತಿಲ್ಲ ತೀರ, ಚಿತ್ತವರು ತೀರ.
ತುಂಬ ಸ್ಟ್ರಗಲ್ ಮಾಡಿ ಬಂದಿರೋದು. ಮಾತಾಡೋರ್ಗೇನು ಬಾಯಿಗೆ ಬಂದಂಗೆ ಮಾತಾಡ್ತೀರಿ, ಪರ್ಸ್ನಲ್ ಮಾತುಗಳನ್ನ ಮಾತಾಡ್ತೀವಿ ಅಂತ ಅಂದರೆ ಮಾತಾಡಿದ್ರೆ ಸಾಲದು, ಮಾತಾಡೋದಕ್ಕೂ ಮೊದಲು ಅದ್ರ ಹಿಂದೆ ಇರುವಂಥ ಬ್ಯಾಕ್ಗ್ರೌಂಡನ್ನ ಚೆಕ್ ಮಾಡಬೇಕು. ಚೆಕ್ ಮಾಡಿ ಪೂರ್ತಿ ನಿಮ್ಗೇನಾದರೂ ಡೀಟೇಲ್ ಆಗಿ ಗೊತ್ತಿದ್ರೆ ಮಾತಾಡಬೇಕು, ಕಮೆಂಟ್ ಮಾಡಬೇಕು. ಇಲ್ಲ ಅಂತ ಅಂದರೆ ಸೈಲೆಂಟಾಗಿ ಸುಮ್ಮನೆ ಇರಬೇಕು. ನಮ್ಮ ಫ್ಯಾಮಿಲಿ ಪ್ರಾಬ್ಲಮ್ಸ್ಗಳೆಲ್ಲ ಹೆಂಗಿರುತ್ತೆ, ನಾವು ಹೆಂಗೆಲ್ಲ ಫೇಸ್ ಮಾಡಿರ್ತೀವಿ, ಹೆಂಗೆಲ್ಲ ಫೇಸ್ ಮಾಡಿ ಈ ಮಟ್ಟಕ್ಕೆ ಬಂದಿರ್ತೀವಿ ಅನ್ನೋದು ನಮಗೆ ಮಾತ್ರ ಗೊತ್ತು. ಮಾತಾಡೋರ್ಗೇನು ಮಾತಾಡ್ತೀರಿ, ಗೌರ್ಮೆಂಟ್ ಜಾಬ ಅಂತೀರಿ, ಬಟ್ ನಮ್ಮ ಪ್ರಾಬ್ಲಮ್ಗಳು ನಾವು ಫೇಸ್ ಮಾಡ್ಕೊ ಬಂದಿರೋದು ನಮಗೆ ಗೊತ್ತು. ಇವತ್ತು ನಾವು ಇಷ್ಟರ ಮಟ್ಟಿಗಾದರೂ ಸೆಟಲ್ಡ್ ಆಗಿದ್ದೀವಿ ಅಂತ ಅಂದರೆ ಅದ್ರ ಪರಿಶ್ರಮ ನಾನು ನನ್ನ ಗಂಡ ಎಷ್ಟು ಪಟ್ಟಿದ್ದೀವಿ ಅಂತ ನಮಗೆ ಗೊತ್ತು, ಎಷ್ಟು ಸ್ಟ್ರಗಲ್ ಆಗಿದ್ದೀವಿ ಅಂತ ನಮಗೆ ಗೊತ್ತು, ಒಂದು ಟೈಮಲ್ಲಿ ಎಷ್ಟು ತೊಂದರೆ ಇತ್ತು ಹಣಕಾಸಿಗೆಲ್ಲ ಅನ್ನೋದು ನಮಗೆ ಗೊತ್ತು. ಏನು ಗೊತ್ತಿಲ್ಲದೆ ಮಾತಾಡ್ತೀರಿ. ಆ್ಯಂಡ್ ಅವರು ಎಸ್ಪೆಷಲಿ ಅವರು ಎಷ್ಟು ಸ್ಟ್ರಗಲ್ ಮಾಡಿ ಈ ಮಟ್ಟಕ್ಕೆ ಬಂದು ನಿಂತವ್ರೆ ಅಂತ ನನಗೂ ಗೊತ್ತಿಲ್ಲ. ಅವ್ರು ಹೇಳಿರೋದನ್ನ ಮಾತ್ರ ಕೇಳಬಲ್ಲೆ ಅಷ್ಟೇ. ಅಪ್ಪ ಅಮ್ಮ ಇಲ್ಲದೆ, ಅದು ಸಿಂಗಲ್ ಪೇರೆಂಟ್ಗಳು ಮಕ್ಳುಗಳನ್ನ ನೋಡ್ಕೊಳ್ಳೋದೇನೆ ತೀರಾ ಕಷ್ಟ. ಪಾಪ ಪಾಪ ಖುಷಿ ಬೈಲಿ ಫ್ಯಾನ್ ಆಫ್ ಮಾಡು.
ಏ ಸೆಕೆ ಬಿಡು, ಹೊಡಿಲ್ಲ
ಸಿಂಗಲ್ ಪೇರೆಂಟ್ಗಳೇನೆ ಸೌಂಡ್ ಕೇಳುತ್ತೆ ಅಂತ.
ಕೇಳಿಲ್ಲ.
ಸಿಂಗಲ್ ಪೇರೆಂಟ್ಗಳೇನೆ ಮಕ್ಳುಗಳನ್ನ ನೋಡ್ಕೊಳ್ಳೋದು ತುಂಬ ಕಷ್ಟ. ಅಂಥದ್ರಲ್ಲಿ ಇಬ್ಬರೂ ಇಲ್ಲದೆ ಮಕ್ಳುಗಳು ಬೆಳೀತವೆ ಅಂತ ಅಂದರೆ ಅಲ್ಲಿಗೆ ನೀವೇ ಸ್ವಲ್ಪ ಊಹೆ ಮಾಡ್ಕೊಳ್ಳಿ ಹೆಂಗಿರ್ಬೋದು ಅವ್ರ ಲೈಫು ಅಂತ. ನಿಮ್ಮ ಅಪ್ಪ ತೀರೋದಾಗ ಎಷ್ಟು ವರ್ಷ ಅಂದ್ರಿ ನಿಮಗೆ?
ಏನು 3-4 ಇಯರ್ಸ್.
ಅಷ್ಟೇ. ಅವ್ರ ಜ್ಞಾಪಕನೂ ಇಲ್ಲ ಅವ್ರಿಗೆ. ಒಂದು ಗೆಸ್ ಮೇಲೆ ಅಷ್ಟು ವರ್ಷ ಇರ್ಬೋದು ಅಂತ ಹೇಳ್ತಾರೆ. ನಿಮ್ಮ ಅಮ್ಮ ತೀರೋದಾಗ?
ಒಂದು 15, 16 ಇರ್ಬೇಕು.
15-16 ವರ್ಷ.
15.
ನಿಮ್ಮ ತಾತ ತೀರೋಗಿರೋದು ಗೊತ್ತಾ?
ಅದು ಗ್ಯಾಪ್ನ ಅಷ್ಟೆ.
ನಿಮ್ಮ ಅಜ್ಜಿ?
ಎಲ್ಲ ಗ್ಯಾಪ್ನ.
ಅಷ್ಟೇ. ನಿಮ್ಮ ಅಮ್ಮನ್ ಮಾತ್ರ ಸ್ವಲ್ಪ ಮೆಮೊರಿಲಿ ಉಳ್ದಿರೋದು.
ಹಾಂ, ಹೌದು ಹೌದು, ಒಂದು 16, 17 ಆಗಿತ್ತ ಅಷ್ಟೇ.
ಅಷ್ಟೇ. ಅಷ್ಟು ಚಿಕ್ಕ ವಯಸ್ಸಿನಲ್ಲೇ ಪೂರ್ತಿ ಅಪ್ಪ, ಅಮ್ಮ, ಅಜ್ಜಿ, ತಾತ ಎಲ್ಲರನ್ನೂ ಕಳ್ಕೊಂಡು ಅವ್ರಿಷ್ಟ್ರ ಮಟ್ಟಿಗೂ ಬೆಳೆದವ್ರೆ ಅಂತಂದರೆ ಲೆಕ್ಕ ಹಾಕೊಳ್ಳಿ. ಅವ್ರಿಗೆ ಗೌರ್ಮೆಂಟ್ ಜಾಬು ಅಂತ ಮದುವೆ ಆಗೋಳೆ ಅಂತ ನೀವು ಹೇಳ್ತೀರಿ, ಬಟ್ ಹೇಳ್ಬೇಕು ಅಂತ ಅಂದರೆ ಅವ್ರಿಗೆ ಸಂಪೂರ್ಣವಾದ ಎಜುಕೇಷನ್ ಕೂಡ ಕಂಪ್ಲೀಟಾಗಿ ಆಗಿಲ್ಲ. ಪೇರೆಂಟ್ಸ್ಗಳು ಇರೋರೇನೆ, ಅದನ್ನ ಹೇಳಿದ್ನಲ್ಲ ಆಗಲೇ, ಸಿಂಗಲ್ ಪೇರೆಂಟ್, ಒಬ್ಬರು ತಂದೆನ ಅಥವಾ ತಾಯಿನ ಒಬ್ರಿದ್ದಾಗ್ಲೇ ಮಕ್ಳುಗಳನ್ನ ನೋಡ್ಕೊಳ್ಳೋದು ಅಷ್ಟು ಕಷ್ಟ ಆಗಿರುತ್ತೆ. ಅಂಥದ್ರಲ್ಲಿ ಇಬ್ರೂ ಇಲ್ಲದೆ ಬೆಳೆದವ್ರೆ ಅಂತ ಅಂದರೆ, ಜೊತೆಗೆ ತಂಗಿನೂ ಇದ್ರು. ಅವ್ರಿಗೆ 14 ವರ್ಷನ ನಿಮ್ಮ ಅಮ್ಮ ತೀರೋದಾಗ?
ಒಂದು 14, 15.
ನಿಮಗೂ ಅವ್ರಿಗೂ 2-2 ವರ್ಷ ಡಿಫ್ರೆನ್ಸ್ ತಾನೇ?
ಹಾಂ.
ಅವ್ರನ್ನ ನೋಡಿಕೊಂಡು ಅವ್ರಿಗೆ ಮದುವೆ, ಎರಡು ಮಕ್ಕಳು ಬಾಣಂತನ, ಅದ್ರೆಲ್ಲದ್ರ ಮಧ್ಯದಲ್ಲಿ ಅವ್ರ ಜೀವನನ ಕಟ್ಕೊಳ್ಳೋದು, ಅದ್ರ ಮಧ್ಯದಲ್ಲಿ ಹೌದು ಮದುವೆ ಆಗೋದಕ್ಕೆ ಸ್ವಲ್ಪ ಟೈಮ್ ಆಗುತ್ತೆ. ಅಷ್ಟೆಲ್ಲ ಕಷ್ಟಗಳ ಮಧ್ಯೆ ಅಷ್ಟೆಲ್ಲ ಕಷ್ಟ ನಿವಾಳಿಸಿ ಅವರು ಒಂದು ಮಟ್ಟಕ್ಕೆ ನಾನು ನಿಂತಿದ್ದೀನಿ, ನನ್ನ ಹೆಂಡ್ತಿನ ನೋಡ್ಕೋಬೋದು, ನನ್ನ ಮಕ್ಕಳಾದರೆ ನನ್ನ ಮಕ್ಕಳನ್ನ ನೋಡ್ಕೋಬೋದು ಅನ್ನೋಂಥ ಮಟ್ಟಕ್ಕೆ ಅವ್ರು ಬಂದರೆ ತಾನೇ ಮದುವೆ ಆಗೋದಕ್ಕೆ ಸಾಧ್ಯ. ಸೊ ನಮ್ಮ ಪೇರೆಂಟ್ಸ್ಗಳು ಅಷ್ಟೇ, ಯಾವುದೇ ಥರದ ಹಣ ಐತೆ ಕಾಸು ಐತೆ ಅಂತ ನೋಡಿಲ್ಲ, ಮನುಷ್ಯನ ಮನಸ್ಸನ್ನ ನೋಡಿ ಮದುವೆ ಮಾಡಿಕೊಟ್ಟಿರೋದು. ಇವತ್ತಿಗೂ ನಾವು ಅದನ್ನೇ ನೋಡಿ ಜೀವನ ಮಾಡ್ತಾ ಇರೋದು. ಆಗಿರೋದ್ರಿಂದ ನಮಗೇನು ತೊಂದರೆ ಇಲ್ಲ. ಇನ್ನೂ ಹೇಳ್ಬೇಕು ಅಂತ ಅಂದರೆ ತುಂಬ ಜನಕ್ಕೆ ಮಾದರಿಯಾಗಿದ್ದೀನಿ ನಾನು ಅನ್ನೋದಕ್ಕೆ ತುಂಬ ಖುಷಿ ಇದೆ. ನಮ್ಮ ರಿಲೇಷನ್ಸ್ ಕಡೆಗಳಲ್ಲಾಗಿರ್ಬೋದು, ನಮಗೆ ಗೊತ್ತು ಪರಿಚಯ ಇರೋ ಕಡೆ ಆಗಿರ್ಬೋದು, ಎಲ್ರೂ ಎಷ್ಟು ಖುಷಿ ಪಡ್ತಾರೆ ಅಂತ ಅಂದರೆ ನಮ್ಮ ಲೈಫ್ ಸ್ಟೈಲ್ನ, ನಮ್ಮ ಯಜಮಾನ್ರು ಸ್ಪೆಷಲಿ ನಮ್ಮ ಯಜಮಾನ್ರು ನನ್ನನ್ನು ನೋಡ್ಕೊಳ್ಳೋ ರೀತಿನ. ನಮ್ಮ ಮಕ್ಕಳೇನೆ ಇಷ್ಟು ದೊಡ್ಡವಾಗೋರೆ, ಇನ್ನೊಂದು ವರ್ಷ ಕಳೆದ್ರೆ ನನ್ನ ಮಗ PU ಬರ್ತಾನೆ. ಅದನ್ನು ಸ್ವಲ್ಪ ಲೇಟೆ ಅಂತ ಹೇಳಿ ನಮ್ಮ ಮದುವೆ ಆಗ ಆಲ್ರೆಡಿ ಇನ್ನೇನು ಇನ್ನು 2 ತಿಂಗಳು ಬಂದರೆ 19 ವರ್ಷ ಕಂಪ್ಲೀಟ್ ಆಗೋಯ್ತು. 19 ವರ್ಷ ಕಂಪ್ಲೀಟ್ ಆಯಿತು ನಮ್ಮ ಮದುವೆ ಆದ 3 4ನೇ ವರ್ಷಕ್ಕೆ ಅವನು ಹುಟ್ಟಿರೋದು. ಹಂಗಾಗಿ ಅವ್ನು ಇವಾಗ 10th, ಇನ್ನೊಂದು ವರ್ಷ ಆದರೆ ಅವನೇ PUಗೆ ಬರ್ತಾನೆ. ಆದರೂ ನನ್ನನ್ನು ಅವ್ರನ್ನ ನೋಡ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ಅವರು ನನ್ನನ್ನು ಮಗು ಥರ ಕೇರ್ ಮಾಡ್ತಾರೆ, ಪ್ರೀತಿಸ್ತಾರೆ. ಎಲ್ರಿಗೂ ಸಿಗೋದಕ್ಕೆ ಸಾಧ್ಯ ಇಲ್ಲ. ಮಾತಾಡ್ತೀರಾ, ಮಾತಾಡೋದಕ್ಕೂ ಮೊದಲು ಸ್ವಲ್ಪ ಅವ್ರ ಲೈಫ್ ಸ್ಟೈಲ್ನ ತಿಳ್ಕೊಂಡು ಮಾತಾಡಿ. ನಾನು ಹೇಳ್ತಾ ಇರಲ್ಲೇ, ನಾನು ಅಷ್ಟೆಲ್ಲ ಫೀಲಿಂಗ್ಸಲ್ಲಿ ಹೇಳೋಕ್ಕಾಗಲ್ಲ, ಅವ್ರಿಗೆ ಅರ್ಥ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಖುಷಿ ಖುಷಿಯಿಂದನೇ ಇರ್ತೀನಿ, ಖುಷಿ ಖುಷಿಯಾಗಿ ಮಾತಾಡ್ತೀನಿ. ನಾನು ಹೇಳೋದಿಷ್ಟೇ, ನೀವೇ ಸ್ವಲ್ಪ ಯೋಚನೆ ಮಾಡಿ. ಆ ವಯಸ್ಸಿನಲ್ಲಿ ಅವರು ಪೇರೆಂಟ್ಸ್ಗಳು ಪೂರ್ತಿ ಎಲ್ಲ ಅಪ್ಪ ಅಮ್ಮ ಅಜ್ಜಿ ತಾತ ಎಲ್ರೂ ಕಳ್ಕೊಂಡು ಅವ್ರು ಬೆಳೆದವ್ರೆ ಅಂತ ಅಂದರೆ ಅಲ್ಲಿಗೆ ಲೆಕ್ಕ ಹಾಕೊಳ್ಳಿ ಅವ್ರಿಗೆ ಎಷ್ಟು ಕಷ್ಟ ಇರ್ಬೋದು ಆ ಟೈಮಲ್ಲಿ ಅಂತ. ಒಂದು ಟೈಮ್ ಅಡುಗೆ ಮಾಡ್ಕೊಡೋದಕ್ಕೆ ಎಷ್ಟು ಹಿಂಸೆ ಆಗಿದೆ. ಅವ್ರ ಅಡುಗೆ ಕಲ್ತ್ಕೊಂಡು ಅವ್ರ ಅಡುಗೆನ ಅವ್ರು ಮಾಡಿಕೊಂಡು ತಿನ್ಕೊಂಡು ಅವ್ರ ಅನ್ನನೂ ಕೂಡ ಅವರೇ ಸಂಪಾದನೆ ಮಾಡ್ಕೊಂಡು ಆ ವಯಸ್ಸಲ್ಲಿ ತಿನ್ನಬೇಕು ಅಂತ ಅಂದರೆ ಎಷ್ಟು ಕಷ್ಟ ಇರುತ್ತೆ ಒಬ್ಬ ಮನುಷ್ಯನಿಗೆ ಅಲ್ವಾ? ಸುಮ್ಮನೆ ಜೀವನ ಕಟ್ಕೊಳಕ್ಕಾಗಲ್ಲ. ಇಂಥ ಜೀವನನ ಕಟ್ಕೊಂಡವ್ರೆ ಅಂತ ಅಂದರೆ ಅವ್ರೆಷ್ಟು ಕಷ್ಟ ಬಿದ್ದಿರಬೇಕು, ಅದ್ರ ಹಿಂದೆ ಎಷ್ಟು ಶ್ರಮ ಇರಬೇಕು. ಅವ್ರು ಹೇಳೋದು ನೋಡಿದ್ರೆ ಒಂದೊಂದ್ಸಾರಿ ನನಗೆ ಕಣ್ಣಲ್ಲಿ ನೀರು ಬರ್ತದೆ. ಒಂದು ಮಾಡಿ ಒಂದು ಬಿಟ್ಟವ್ರೆ ಅಂತ ಹೇಳಂಗಿಲ್ಲ. ಏನೇನ್ರಿ ಮಾಡಿದ್ದೀರಿ ನೀವು ಕೆಲಸ ಅಂತ?
ಯಾವ ಎಲ್ಲ ಕೆಲಸ ಮಾಡಿದೆ.
ಚಿಕನ್.
ಹಸುನು ಮೇಯ್ಸವ್ರೆ.
ಹೌದು.
ಎಮ್ಮೆ ಮೇಯ್ಸ್ಟಾರ್ಟಿಂಗ್ ಫಸ್ಟು ಹಸು ಮೇಯ್ಸ್ಕೊಂಡಿದ್ರಂತೆ. ಅದಾದ್ಮೇಲೆ ಏನು ಲಾರಿ ಓಡಿಸಿದ್ರಾ? ಫ್ಯಾಕ್ಟ್ರಿಗೆ ಹೋಗಿದ್ದ?
ಆಮೇಲೆ ಫ್ಯಾಕ್ಟ್ರಿ ಜಾಬು.
ಹಾಂ
ಅದಾದಮೇಲೆ ಲಾರಿ ಡಿಪಾರ್ಟ್ಮೆಂಟು.
ಹಾಂ
ಅದಾದಮೇಲೆ ಲಾರಿ ಆಮೇಲೆ ಹಸ್ಗಳ್ ಡಿಪಾರ್ಟ್ಮೆಂಟು. ಅದಾದಮೇಲೆ ಚಿಕನ್ ಅಂಗಡಿ ಡಿಪಾರ್ಟ್ಮೆಂಟು.
ಹಾಂ. ಇದು ಚಿಕನ್ ಅಂಗಡಿ ಎಷ್ಟು ಹಾಕಿ ಸ್ಟಾರ್ಟ್ ಮಾಡಿದ್ರಿ ನೀವು?
ಚಿಕನ್ ಅಂಗಡಿ ನನ್ನ ಹತ್ರ ಒಂದು 10,000 ರೂಪಾಯಿ.
10,000 ರೂಪಾಯಿ. 10,000 ರೂಪಾಯಿಯಿಂದ ಒಂದು ಚಿಕ್ಕ ಪುಟ್ಟ ಪೆಟ್ಟಿ ಅಂಗಡಿಯಿಂದ, ಪೆಟ್ಟಿ ಅಂಗಡಿ ಸ್ಟಾರ್ಟ್ ಮಾಡಿರೋದಲ್ವ ನೀವು?
ಹೌದು.
ಯಾರ್ದು ಐಡಿಯಾ?
ನಂದೇನೆ.
ನಿಮ್ದೇನೆ ಐಡಿಯಾ? ಫಸ್ಟು ನೀವು ಒಬ್ರೇನೆ ಮಾಡ್ತಿದ್ದ, ಕೆಲ್ಸಕ್ಕೆ ಇಟ್ಕೊಂಡಿದ್ರ?
ಏ ಮಾದೇವ, ನಾನು ಫ್ರೆಂಡ್ ಸರ್ಕಲ್ ಎಲ್ಲ ಸೇರಿ ಪೆಟ್ಟಿ ಅಂಗಡಿ ಮಡಗಿದ್ನು.
ಎಷ್ಟು ಚಿಕ್ಕ ಪೆಟ್ಟಿ ಅಂಗಡಿ ಅಂತಂದ್ರೆ ಫ್ರೆಂಡ್, ಅದು ನಾವಿಲ್ಲಿ ಕೂತಿದ್ದೀವಲ್ಲ, ಏನು ಇಷ್ಟಾಗ್ಲ ಇಷ್ಟೇ ಅಲ್ವೇನ್ರಿ ಪೆಟ್ಟಿ ಅಂಗಡಿ ಅದು?
ಇಲ್ಲ, ದೊಡ್ಡ ಪೆಟ್ಟಿ ಮಾಡಿಸಿ.
ದೊಡ್ಡ ಪೆಟ್ಟಿ. ಏ ರೀ, ಏನ್ ಮಹಾ ಇಷ್ಟಾಗ್ಲ ಇತ್ತು ಪೆಟ್ಟಿ ಅನ್ಕೊಳ್ಳಿ ಅಷ್ಟೇ.
ಅದೇ 8 ಅಡಿ 8 ಅಡಿ, 8 9 ಅಡಿ.
ಓ, ಅಷ್ಟೇನೆ. ಎವ್ವಿ ಆರ್ಡ್ರು ಬತ್ತಿದಾಗ ಆಚೆ ಬಂದು ತಾನೇ ಮಾಡ್ತಿದ್ದು ನೀವು ಕಟಿಂಗ್ ಎಲ್ಲ.
ಹೌದು ಹೌದು.
ಎವ್ವಿ ಆರ್ಡ್ರು ಬತ್ತಿತ್ತು ಅಂತ ಅಂದಾಗ ಹೊರಗಡೆ ಕಟಿಂಗ್ ಎಲ್ಲ ಮಾಡ್ತಿದ್ದಂತೆ. ಅದ್ ಮಾಡಿ 10,000 ರೂಪಾಯಿನಲ್ಲಿ ಸ್ಟಾರ್ಟ್ ಆಗಿದ್ದು ಎಷ್ಟಕ್ಕೆ ಬಂದು ನಿಂತ್ಕೊಂಡಿದ್ದು?
10,000 ರೂಪಾಯಿ ಅಂದ್ರೆ ಅದು ಕೋಟಿಗಟ್ಟಲೆ ಸಂಪಾದನೆ ಮಾಡೈತೆ.
ಕೋಟಿ ಕಟ್ಲೆ ಸಂಪಾದನೆ ಮಾಡೈತೆ. ನಿಜಕ್ಕೂ ಪ್ರೌಡ್ ಫೀಲ್ ಐತಿತ್ತೆ ನನಗೆ. ಮಕ್ಳುಗಳು ಈಗ ಅಪ್ಪ ಅಮ್ಮನ ಜೊತೆ ಇರೋ ಮಕ್ಳುಗಳೇನೆ ಅಡ್ಡದಾರಿ ಹಿಡ್ದು ಆ ಕಡೆ ಈ ಕಡೆ ಚಂಗ್ಲಾಡ್ಕೊಂಡು ಚಂಗ್ಲತ್ಕೊಂಡು ಕೆಲಸ ಕಾರ್ಯ ಇಲ್ಲದೆ ಅಲ್ಕೊಂಡು ನಿಂತಿರೋ ಟೈಮ್ಗಳಲ್ಲಿ ಅಪ್ಪ ಅಮ್ಮ ಇಲ್ಲದೆ ಇದ್ರೂ ನಾವೇನಾದರೂ ಮಾಡಬೇಕು, ನಾವೇನಾದರೂ ಅಚೀವ್ ಮಾಡಬೇಕು, ನಮ್ಮನ್ನ ಆಡ್ಕೊಳ್ಳೋರ್ ಮುಂದ್ಗಡೆ ನಮ್ಮನ್ನ ಲೆಕ್ಕ ಹಾಕೊಳ್ಳಿ. ಅವಾಗ ಎಲ್ರೂ ಏನು ಇಲ್ಲ ಅಂತ ಅಂದರೆ ಯಾರೂ ಹತ್ರಕ್ಕೆ ಸೇರ್ಸಲ್ಲ ಅಲ್ವಾ ಫ್ರೆಂಡ್ಸ್? ನಿಮಗೆ ಗೊತ್ತಿರುತ್ತೆ. ನಾನು ಅಷ್ಟೆಲ್ಲ ಡೀಟೇಲ್ಸ್ ಆಗಿ ಏನು ಹೇಳಕ್ ಹೋಗಲ್ಲ, ಯಾಕೆ ಅಂತಂದರೆ ಇವಾಗ ಎಲ್ಲರೂ ಚೆನ್ನಾಗಿದ್ದಾರೆ, ಇದೆ ಅಲ್ವಾ ನಮ್ಮ ಹತ್ರ. ಸೊ ಎಲ್ಲರೂ ಚೆನ್ನಾಗಿದ್ದಾರೆ. ಇವಾಗ ನಾನು ಅದನ್ನೇನು ಕಂಪೇರ್ ಮಾಡಕ್ ಹೋಗಲ್ಲ, ಬಟ್ ನೀವೇ ಸ್ವಲ್ಪ ಇಮೇಜ್ ಮಾಡ್ಕೊಳ್ಳಿ. ಅವಾಗ ಏನು ಇಲ್ಲ ಅಂದ ಟೈಮಲ್ಲಿ ರಿಲೇಷನ್ಸ್ಗಳೆಲ್ಲ ಯಾವ ರೀತಿನಲ್ಲಿ ಟ್ರೀಟ್ ಮಾಡಿರ್ಬೋದು. ಅದು ಚಿಕ್ಕ ಚಿಕ್ಕ ಮಕ್ಳುಗಳು, ಅವ್ರಿಗೆ ಗೊತ್ತಾಗಲ್ಲ, ಮಾಡಲ್ಲ ಅನ್ನೋ ಟೈಮ್ಗಳಲ್ಲಿ ಎಷ್ಟ್ರ ಮಟ್ಟಿಗೂ ಅವ್ರನ್ನ ಟ್ರೀಟ್ ಮಾಡಿರ್ಬೋದು, ಹೆಂಗೆಲ್ಲ ಅವ್ರನ್ನ ನಡೆಸ್ಕೊಂಡಿರ್ಬೋದು ಅಂತ ಅದನ್ನೆಲ್ಲ ಇವ್ರು ಇವತ್ತಿಗೂ ಮನ್ಸಲ್ಲಿ ಇಟ್ಕೊಂಡವ್ರೆ. ಅದಕ್ಕೋಸ್ಕರನೇ ಅವರು ಯಾರ ಹತ್ರ ಅಂದ್ರೆ ಯಾರ ಹತ್ರನೂ 1 ರೂಪಾಯಿ ಕಾಸು ಕೇಳೋದಕ್ಕೂ ಹಿಂಜು ಮುಂಜು ನೋಡ್ತಾರೆ. ದುಡ್ಡಿನ ವಿಚಾರದಲ್ಲಿ ಅಲ್ವೇ ಅಲ್ಲ, ಫ್ಯಾಮಿಲಿ ಬೇಡ, ಚೆನ್ನಾಗಿದ್ದೀವಿ ಚೆನ್ನಾಗಿರೋಣ ಅಷ್ಟೇ ಅಂದ್ಬಿಟ್ಟು ಅವ್ರು ಮಾತ್ರ ಅಲ್ಲ, ನನ್ನನ್ನು ಕೂಡ ಯಾರ ಹತ್ರನಾದ್ರೂ ಏನಾದರೂ ಕೇಳಬೇಕು ಹೇಳ್ಬೇಕು ಅಂತಂದ್ರೆ ನನ್ನನ್ನು ಕೂಡ ಬಿಟ್ಕೊಡಲ್ಲ. ಅಷ್ಟು ಸ್ವಾಭಿಮಾನದಲ್ಲಿ ಬೆಳೆದವ್ರೆ. ಆಗ್ಲೇ ಹೇಳ್ದಂಗೆ ಅಷ್ಟೆಲ್ಲ ಕೆಲಸಗಳು, ಹಸು ಮೇಯಿಸ್ಕೊಂಡು, ಫ್ಯಾಕ್ಟ್ರಿಗೆ ಹೋಗ್ಕೊಂಡು, ಲಾರಿಗೆ ಹೋಗ್ಕೊಂಡು, ಜೊತೆಗೆ ಒಂದು ಪುಟ್ಟ ಬಿಸ್ನೆಸ್ಸು ಅಂತ ಹೇಳಿ ಚಿಕನ್ ಅಂಗಡಿನ ಓಪನ್ ಮಾಡಿ ಅದ್ರಲ್ಲಿ ತುಂಬ ಅಂದರೆ ತುಂಬಾ ಶ್ರಮ ಪಟ್ಟವ್ರೆ. ನಾನು ಮದುವೆ ಆದ್ಮೇಲೂ ಮಾಡ್ತಿದ್ರು. ಬೆಳಿಗ್ಗೆ 5 ಗಂಟೆಗೆ ಚಿಕನ್ ಅಂಗಡಿಗೆ ಹೋದ್ರೆ ರಾತ್ರಿ 10:30ನೇ ಕ್ಲೋಸ್ ಮಾಡಿ ಬರ್ತಿದ್ದು. ನನ್ಗೆ ಜ್ಞಾಪಕ ಇರೋಂಗೆ ನನ್ನ ಮದ್ವೆ ಆದಾಗ ಒಂಬತ್ತೇ ಒಂಬತ್ತು ದಿನ ಅದಕ್ಕೆ ರೆಸ್ಟ್ ಕೊಟ್ಟಿದ್ದು. ಅಂದ್ರೆ ರೆಸ್ಟ್ ಕೊಟ್ಟಿದ್ದು ಅಂತಂದ್ರೆ ಫುಲ್ಲು ರೆಸ್ಟ್ ಕೊಟ್ಟಿರ್ಲಿಲ್ಲ. ಬೆಳಿಗ್ಗೆ ಹೋಗಿ ಚಿಕನ್ ಎಲ್ಲ ಕ್ಲೀನ್ ಮಾಡಿ, ಅವತ್ತಿಗೆ ಎಷ್ಟು ಬೇಕೋ ಅಷ್ಟು ಚಿಕನ್ ಎಲ್ಲ ಕ್ಲೀನ್ ಮಾಡಿ ಕೆಲ್ಸದ ಹುಡ್ಗ ನೋಡ್ಕತ್ತಿದ್ದ, ಅವನಿಗೆ ಬಿಟ್ಬಿಟ್ಟು ಬರ್ತಿದ್ದು ಅಲ್ವೇನ್ರಿ. ಬಿಟ್ಬಿಟ್ಟು ಬಂದು ನನ್ನನ್ನು ಹೊರಗಡೆ ಕರ್ಕೊಂಡು ಸಂಜೆ ತನಕ ಇನ್ನು ಹೊರಗಡೆ ಓಡಾಡ್ಸೋದು ಮಾಡೋದು ಮಾಡ್ತಿದ್ರು. ಬಿಟ್ರೆ ಇನ್ನೇನು ಅಮ್ಮನ ಮನೆಗೆ ಬಂದ್ರು ಅಷ್ಟೇ ಫ್ರೆಂಡ್ಸ್, ರಾತ್ರಿ ಚಿಕನ್ ಅಂಗಡಿ ಬಾಗ್ಲು ಕ್ಲೋಸ್ ಮಾಡ್ಬಿಟ್ಟೆ ನಮ್ಮ ಮನೆಗೆ ಬರ್ತಿದ್ದು. ನಾನು ಅಮ್ಮನ ಮನೇಲಿ ಇದ್ದಾಗ್ಲೂ, ನನ್ನ ಪ್ರೆಗ್ನೆನ್ಸಿಲೂ ಅಷ್ಟೇ ಡೈಲಿ ಬರೋರು. ತಪ್ಪಿದ್ರೆ ಅಟ್ಲೀಸ್ಟ್ 2 days 3 days compulsory ಬರೋರು. ಬಟ್ ಕ್ಲೋಸ್ ಮಾಡೇನೆ ಬರ್ತಿದ್ದಿದ್ದು ಅವರು. ಬೆಳಗ್ಗೆ ಬೇಕಾಗಿರೋ ಚಿಕನ್ಗೆ ಏನೇನು ವ್ಯವಸ್ಥೆ ಬೇಕೋ ಎಲ್ಲಾನು ಮಾಡೇ ಬರ್ತಿದ್ದು. ಇನ್ನು ಬೆಳಗ್ಗೆ ತಿಂಡಿ ಗಿಂಡಿ ತಿನ್ಕೊಂಡು ವಾಪಸ್ ಹಾಜರ್. ಆ ರೀತಿನಲ್ಲಿ ಎಷ್ಟು ಕಷ್ಟ ಬಿದ್ದಾರೆ. ಕೈ ತೋರಿಸ್ರಿ, ಕೈಯಲ್ರಿ.
ಹಾಂ, ಇಲ್ಲ.
ಇವಾಗ ಸ್ವಲ್ಪ ವಾಸಿಯಾಗೈತೆ. ಇಲ್ಲಿ ಇಟ್ಕೊಳ್ಳಿ ಇಟ್ಕೊಳ್ಳಿ, ನಾನು ತೋರಿಸ್ತೀನಿ. ಇಲ್ಲಿ ಸ್ವಲ್ಪ ಕಾಣಿಸ್ತೈತೆ ಕರೆ ಅಷ್ಟೇ. ಈ ಲೈನು ಇಟ್ಕೊಳ್ಳಿ, ಇಟ್ಕೊಳ್ಳಿ, ನಾನು ತೋರಿಸ್ತೀನಿ.
ಹೊಂಟೋದಾಗ.
ಈ ಲೈನ್ ಏನೈತೆ, ಈ ಲೈನ್ ಪೂರ್ತಿ ಮಚ್ಚಿಡ್ದು ಹಿಡ್ದು ಹಿಡ್ದು ಇಷ್ಟು ಬಾರೆ ಬಂದಂಗ ಆಗ್ಬಿಟ್ಟಿತ್ತು. ಮುಟ್ಟೋಕೆನೆ ಐತಿರ್ಲಿಲ್ಲ. ಒಡೆದ್ರೆ ಬಾರೆ ಬರುತ್ತಲ್ಲ, ಆ ಬಾರೆ ಹಂಗನೆ ನಿಂತಂಗ ಆಗ್ಬಿಟ್ಟಿತ್ತು, ಗಟ್ಟಿ ತರ ಆಗ್ಬಿಟ್ಟಿತ್ತು. ಬಟ್ ಇಲ್ಲಿ ಸ್ವಲ್ಪ ಸ್ವಲ್ಪ ಐತೆ ಅಷ್ಟೇ. ಬಟ್ ಕೈ ಮಾತ್ರ ರಫೆ, ಸ್ಮೂತ್ ಇಲ್ಲ. ಹಿಡ್ದು ಒಡೆದು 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 ಇವಾಗ ಮಿಷಿನ್ ಎಲ್ಲ ಬಂದೈತೆ. ಮಿಷಿನ್ ಎಲ್ಲ ತನ್ನ ಮಿಷಿನಲ್ಲೆಲ್ಲ ಯೂಸ್ ಮಾಡ್ತಾರೆ. ಬಟ್ ಅವಾಗ ಮಿಷಿನ್ ಎಲ್ಲ ಏನು ಇರಲಿಲ್ಲ ಅಲ್ವಾ, ಮಚ್ಚನ್ ಕೆಲಸನೇ. ಆ ರೀತಿ ಎಲ್ಲ ಶ್ರಮ ಪಟ್ಟು ಕಷ್ಟಪಟ್ಟು ಹೋಟೆಲ್ ಆರ್ಡ್ರ್ ಹಿಡ್ದು ಹೋಟೆಲ್ಗೆ ಹಾಕಿ ಅಲ್ವೇನ್ರಿ, ಹೋಟೆಲ್ಗೆ ಹಾಕಿ ಅದಾದ್ಮೇಲೆ
ಎಸ್. ಫಾರಮ್ ಎಲ್ಲ ಅಗ್ರಿಮೆಂಟ್ ಮಾಡ್ಕೊಂಡು ಎಲ್ಲ ಫಾರಮ್ನು ಲಕ್ಷಾಂತರ ರೂಪಾಯಿ ಅಡ್ವಾನ್ಸ್ ಕೊಟ್ಕೊಂಡು
ಹಾಂ ಹಾಂ ಮಾಡಿ ಹಾಂ ಎಂಡಾಯ್ತು.
ಮಾಡಿ ಎಂಡ್ ಆಯಿತು.
ಬೇರೆಯವ್ರು ಮಾಡ್ತವ್ರೆ, ಬಟ್ ಇವಾಗ ನಾವು ಮಾಡ್ತಾಯಿಲ್ಲ, ಪರವಾಗಿಲ್ಲ, ತೊಂದರೆ ಇಲ್ಲ.
ಇಷ್ಟು ಇವ್ರ ಜೀವನದ ಕತೆ. ಅದಾದಮೇಲೆ ಆ ಮನೆ ಕಟ್ಟೋದಕ್ಕೆ ಶುರು ಮಾಡಿದ್ವಿ. ಆ ಮನೆ ಕಟ್ಟಬೇಕಾದ್ರೂ ಅಷ್ಟೇ 7 ಲಕ್ಷ ರೂಪಾಯಿ ದುಡ್ಡಿತ್ತಲ್ಲ ಅಲ್ವೇನ್ರಿ ನಮ್ಮ ಹತ್ರ?
ಹೌದು.
7 ಲಕ್ಷ ದುಡ್ಡಿತ್ತು. 7 ಲಕ್ಷ ದುಡ್ಡನ್ನ ಕೈಯಲ್ಲಿ ಇಟ್ಕೊಂಡು ಆ ಮನೆನ ಶುರು ಮಾಡಿದ್ವಿ. ನನ್ನ ಮಗ ದೊಡ್ಡ ಮಗ ಚಿಕ್ಕವನು, ಎಷ್ಟು 10-11 ತಿಂಗಳಾಗಿತ್ತು, ಇನ್ನು ವರ್ಷ ಕೂಡ ಆಗಿರಲಿಲ್ಲ ಅವನಿಗೆ, 10-11 ತಿಂಗಳಾಗಿತ್ತು ಅಷ್ಟೇ ಅವನಿಗೆ ಆ ಮನೆ ಕೆಲಸ ಶುರು ಮಾಡಿದಾಗ. ಆವಾಗ ಎಷ್ಟು ಕಷ್ಟಪಟ್ಟಿದ್ದೀವಿ, ಎಷ್ಟು ಶ್ರಮ ಪಟ್ಟಿದ್ದೀವಿ ಅಂತ ಅಂದರೆ ಹೇಳ್ಕೊಳಕ್ಕಾಗಲ್ಲ. ಅವಾಗ ಏನು ಅಂತಲೂ ಹೇಳೋಕ್ಕಾಗಲ್ಲ. ಪರಿಸ್ಥಿತಿ ಒಟ್ಟಲ್ಲಿ ಆ ರೀತಿನಲ್ಲಿತ್ತು. ಒಂದೊಂದು ರೂಪಾಯಿಗೂ ಕಣ್ಣಲ್ಲಿ ನೀರು ಬರ್ತಿತ್ತು. ಆ 7 ಲಕ್ಷ ಖಾಲಿ ಆಗೋ ತನಕ ಅಷ್ಟು ಅನ್ನಿಸ್ಲಿಲ್ಲ. ಅದಾದಮೇಲೆ ವಾರ ಬಂತು ಅಂತಂದರೆ ಕೆಲಸದವ್ರಿಗೆಲ್ಲ ಪೇಮೆಂಟ್ ಕೊಡಬೇಕಲ್ಲ, ಆ ದಿನಗಳಲ್ಲಿ ಎಷ್ಟು ನೋವಾಗೋದು ಅಂತಂದರೆ ಹೇಳೋಕ್ಕಾಗ್ತಿರ್ಲಿಲ್ಲ. ಇವರು ಹೊರಗಡೆ ಹೋಗೋರು, ಇನ್ನು ಮನೇಲೇ ಕೂತ್ಕೊಂಡ್ರೆ ದುಡ್ಡು ಕಾಸು ಅಂತೂ ಬರಲ್ಲ ಅಲ್ವಾ, ಹೊರಗಡೆ ಹೋಗೋರು, ನೀರು ಹಾಕ್ಬೇಕು. ಆ ಮಗುನ ಕಟ್ಕೊಂಡು ನನ್ನ ಮಗುನ ಕರ್ಕೊಂಡೋಗಿ ಅಲ್ಲಿ
ಏ ಅದು ಬಿಡೋದು ತಗೋಬ, ತಂದ್ಕೊಟ್ಟೆ ನೋಡು, ಇದರಲ್ಲೇ ಬೇಕ್ರಿ ತಂದು.
ಅಲ್ಲಿ ಕೂರಿಸ್ಬಿಟ್ಟು ನೀರು ಹಾಕ್ತಿದ್ದೆ.
ಹಾಂ,
ಒಂದ್ಸಾರಿ ಅಂತೂ ಇನ್ಸಿಡೆಂಟ್ ಆಗಿತ್ತು. ನನ್ನ ಮಗನ ಕೂರಿಸಿದೀವಿ, ಆವಾಗ ಸಂಪ್ ರೆಡಿ ಮಾಡಿಸಿದ್ವಿ. ಸಂಪ್ ರೆಡಿ ಮಾಡಿಸ್ಬಿಟ್ಟು ನನ್ನ ಮಗನ ಅಲ್ಲಿ ಕೂರಿಸಿದ್ದೀನಿ, ಮುಚ್ಚಿದ್ವಿ ಮೇಲೆ ಕೂರ್ಸಿದ್ದೀನಿ.
ತಿನ್ಕೊ. ಹಾಂ, ತಿನ್ಕೊ.
ಕೂರಿಸ್ಬಿಟ್ಟು ಒಳಗಡೆ ನೀರು ಹಾಕಕ್ಕೆ ಅಂತ ಹೇಳಿ
ಇಲ್ಲಿ
ಆಯ್ತು.
ಹೋಗಿದ್ದೀನಿ. ನೀರು ಹಾಕ್ಬಿಟ್ಟೆಲ್ಲ ಹೊರಗಡೆ ಬಂದಿದ್ದೀನಿ, ನನ್ನ ಮಗ ಕಾಣಿಸ್ತಾ ಇಲ್ಲ.
ತಿನ್ಕೊ, ಮರ್ಚ್ಬಿಟ್ಟು
ಹೆಂಗಾಯ್ತು ಅಂತಂದರೆ ದಿಗ್ಭ್ರಾಂತ
ಎತ್ಕೋದ ಉಂಡೆ ಕಣೆ.
ತಿಂತೀನಿ, ಆಮೇಲೆ ಅರ್ಧ ತಿಂತೀನಿ ನಾನು.
ಆದಂಗೆ ಆಗೋಯ್ತು. ಏನಾಯ್ತು ಏನು ಅಂತಾನೆ ಗೊತ್ತಿಲ್ಲ. ಒಂದು 10 ನಿಮಿಷ ಸುಮ್ಮನೆ ನಿಂತ್ಕೊಬಿಟ್ಟೆ, ಎಲ್ಲೋದ ನನ್ನ ಮಗ ಅಂತ. ಜಸ್ಟ್ ಅವಾಗಷ್ಟೇ ತೆವಿತಾ ಇದ್ದಾನೆ, ಸಣ್ಣ ಸಣ್ಣ ಪುಟ್ ಪುಟ್ಟ ಹೆಜ್ಜೆ ಆಗ್ತಾ ಇದ್ದಾನೆ ಅಷ್ಟೇ. ಫಸ್ಟು ಹೋದವಳೇನೆ ಸಂಪೂರ್ಣ ಬಾಕ್ಲು ತೆಗ್ದು ನೋಡಿದೆ. ಅದಾದ್ಮೇಲೆ ಎತ್ಕೊಂಡೋಗಿದ್ರು ಪಕ್ಕದ ಮನೆ ಹುಡುಗ ಒಂದು ಎತ್ಕೊಂಡೋಗಿ ಗಾಡೀಲಿ ಓಡಾಡಿಸ್ಕೊ ಬಂದಿತ್ತು. ಒಂದು ಅರ್ಧ ಗಂಟೆ ಎಲ್ಲ ಹುಡುಕ್ತೆ. ಅದಾದ್ಮೇಲಿಂದ ಸಿಕ್ತಾ. ನಾ ಗಾಡೀಲಿ ಕರ್ಕೊಬಂದ, ಹಿಂಗೆ ರೌಂಡ್ ಹಾಕಕ್ಕೆ ಕರ್ಕೊಂಡೋಗಿದ್ದೆ ಅಕ್ಕ ಅಂತ ಅಂದ್ಬಿಟ್ಟು. ಬಟ್ ಆಗ್ಲೂ ಟೈಮ್ ಹೆಂಗಿತ್ತು ಅಂತಂದರೆ, ಆ ಹಸ್ಮಗುನ ಕಟ್ಕೊಂಡು ನಾವು ಎಷ್ಟು ಕಷ್ಟಪಟ್ಟು, ಇವಾಗ ಮಾತಾಡ್ತವೆ ನಾಯಿಗಳು, ಮಾತಾಡೋಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ಕಾಗಲ್ಲ. ಆದರೂ ಒಂದೊಂದು ಸಾರಿ ನೋವಾಯ್ತಿತ್ತೆ ಅವ್ರಿಗೇನು ಅಂತ ಹೇಳಿ. ಒಂದೇ ಒಂದು ರೂಪಾಯಿ ಇರಲಿಲ್ಲ ಅವ್ರ ನಮ್ಮ ಮನೆಯವ್ರ ಹತ್ರ 7 ಲಕ್ಷ ರೂಪಾಯಿ ದುಡ್ಡಿತ್ತು ಅನ್ನೋದು ಬಿಟ್ಟರೆ 1 ರೂಪಾಯಿ ಇಲ್ಲ. ಅಲ್ಪ ಸ್ವಲ್ಪ ಇದ್ದಿದ್ದ ಜಾಗ ಒಂದೆರಡು ಸೈಟು ಕೂಡ ಮಾರಿದ್ವಿ. ಮಾರ್ಬಿಟ್ಟು ಹಂಗೋ ಹಿಂಗೋ ನಾನು ಹಂಗೋ ಸ್ಟಾಪ್ ಮಾಡಿ ಒಂದಿಷ್ಟು ಮಾಡ್ಕೊಳ್ಳಿ ಸಾಕು, ಹೆಂಗೋ ಅಷ್ಟಷ್ಟು ಇಷ್ಟಿಷ್ಟು ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೊಳ್ಳೋಣ ಅಂತ.
ಏ, ಎರಡು ಸೈಟ ಮೂರು ಸೈಟ್ ಮಾರ.
3 ಸೈಟು ಅಷ್ಟ ಇಷ್ಟು ಮಾಡ್ಕೊಂಡು ಮಾಡ್ಕೊಂಡು ಮಾಡ್ಕೊಳ್ಳೋಣ, ಬೇಡ ಜಾಗ ಕಳಿಯೋದು ಬೇಡ, ಮಕ್ಳುಗಳವೆ. ಅವಾಗ ಒಬ್ಬನೇ ಮಗ ಅವನೇ, ಅವ್ನಿಗೆ ಅಷ್ಟೋ ಇಷ್ಟೋ ಒಂದಿಷ್ಟು ಆಸ್ತಿ ಅಂತ ಉಳಿಸ್ಬೇಕಲ್ವಾ, ಮಾರೋದು ಬೇಡ ಅಂತ ಹೇಳ್ದೆ. ಬಟ್ ಅವರು ಕೈ ಹಾಕ್ಬಿಟ್ಟಿದ್ದೀನಿ, ಇನ್ನು ಸರಿ ಹೋಗಲ್ಲ, ಮಾಡ್ತೀವಿ ಅಂತ ಅಂದಮೇಲೆ ಮಾಡ್ದ ಕಷ್ಟನೋ ಸುಖನೋ ಏನೂ ಮಾಡೋಕ್ಕಾಯ್ಕಿಲ್ಲ. ಒಂದು ಸ್ವಲ್ಪ ದಿನ ಕಷ್ಟ ಆಯ್ತದೆ, ಅಡ್ಜಸ್ಟ್ ಮಾಡೋಣ ಅಂತ ಹೇಳಿ ಒಂದು 3 ಸೈಟ್ ಮಾರಿ ಅದ್ರ ಮೇಲೂ ಇನ್ನೂ ಸ್ವಲ್ಪ ಕೈ ಸಾಲಗಳೆಲ್ಲ ಮಾಡಿಕೊಂಡು ಆ ಮನೆ ಕಂಪ್ಲೀಟ್ ಹಂಗೋ ಹಿಂಗೋ ಕಂಪ್ಲೀಟ್ ಮಾಡಿದ್ವಿ. ಕಂಪ್ಲೀಟ್ ಮಾಡಿದ್ಮೇಲೆ ಒಂದು 3-4 ವರ್ಷ ತಕತ ನಾವು ಸುಧಾರಿಸ್ಕೊಳಕ್ಕೆ ಕೈ ಸಾಲಗಳೆಲ್ಲನೂ ಮಾಡಿದ್ವಾ, ಆ ಸಾಲಗಳೆಲ್ಲನೂ ತೀರಿಸ್ಬೇಕಾ ಅಯ್ಯಪ್ಪ.
5 ವರ್ಷ.
ಒಟ್ನಲ್ಲಿ ನನ್ನ ಮಗ ಚಿಕ್ಕವನಾಗೋದಕ್ಕೆ ಸರಿ ಹೋಯ್ತು. ಅವ್ನು ಚಿಕ್ಕವನಾಗೋದಕ್ಕೆ ಅವನನ್ನ ಎಜುಕೇಷನ್ಗೆ ಅಂತ ಒಂಚೂರು ಸ್ಕೂಲ್ಗೆ ಗಿಲ್ಗೆ ಅಂತ ಸೇರಿಸ್ಕೊಳ್ಳೋ ಅಷ್ಟ್ರಲ್ಲಿ ಒಂಚೂರು ಸುಧಾರಿಸ್ಕೊಂಡ್ವಿ. ಅಷ್ಟು ಅಲ್ಲಿ ತನಕ ಅಂತೂ ಪಾಡು ಬೇಡಪ್ಪ ಬೇಡ ಅನ್ನುವಂಗೆ ಆಗ್ಬಿಟ್ಟಿತ್ತು. ಅಷ್ಟು ಕಷ್ಟದಲ್ಲಿ ಅಷ್ಟು ಶ್ರಮ ಪಟ್ಟು ಅಷ್ಟೆಲ್ಲ ಮಾಡಿ ಇವತ್ತು ಇಷ್ಟಿದೀವಿ ಅಂತ ಅಂದರೆ ಲೆಕ್ಕ ಹಾಕೊಳ್ಳಿ ನಮ್ಮ ಕಷ್ಟ ನಮ್ಮ ಶ್ರಮ ಏನಿರಬೇಕು ಅಂತ. ಮಾತಾಡೋರ್ಗೆ ಮಾತಾಡ್ತೀರಿ, ಗೌರ್ಮೆಂಟ್ ಜಾಬು ಅಂತನೂ ಅಂತೀರಿ, ಬಿದಿಲ್ ಬಿದ್ದಿದ್ದು ಎತ್ಕೊಬಂದು ಮಡಿಕೊಂಡವ್ರೆ ಅಂತನೂ ಅಂತೀರಿ, ಅನ್ನೋರಿಗೇನೋ ಅಂತೀರಿ. ಬಟ್ ಕಷ್ಟಪಟ್ಟಿರೋರಿಗೆ ಗೊತ್ತಿರುತ್ತೆ ಕಷ್ಟ ಏನು ಕಷ್ಟ ಅಂತ. ಅದರಲ್ಲೂ ನನ್ನದೇನೋ ಬಿಡಿ, ನನ್ನ ಮದುವೆ ಆದ್ಮೇಲೆ ನಾನು ಒಂದಿಷ್ಟು ಕಷ್ಟ ನೋಡಿದೆ, ಅದನ್ನ ಹೆಂಗೋ ಮರ್ತ್ಬಿಡ್ಬೋದು, ಸಹಿಸ್ಕೋಬೋದು. ಆದರೆ ನನ್ನ ಗಂಡ ಪಟ್ಟಿರೋ ಕಷ್ಟದ ಮುಂದೆ ಇದೇನೇನು ಅಲ್ಲ.
ಯಾರ ಕಮೆಂಟ್ ಹಾಕಿದ್ದು?
ಪ್ರತಿ ಸಾರಿ ಅದನ್ನೇ ಹೇಳ್ತೀನಿ ನಾನು. ಇವತ್ತಿಗೂ ಅವರು ನಮಗೋಸ್ಕರನೇ ಜೀವ ತೇಯ್ತಾ ಇದ್ದಾರೆ ಅವತ್ತಿನಿಂದ ಇವತ್ತಿನ ತನಕ. ಅವತ್ತು ಚಿಕ್ಕದ್ರಿಂದನೂ ಅದೇ ಕಷ್ಟ, ಅದೇ ನೋವು, ಅದೇ ಸಂಕಟ, ಇವತ್ತಿಗೂ ಅದನ್ನೇ. ಏನಪ್ಪಾ ಅಂತಂದ್ರೆ ನನ್ನದು ಅಂತ ನನ್ನ ಹೆಂಡತಿ ಮಕ್ಳವ್ರೆ ಅನ್ನೋದೇ ಧೈರ್ಯ ಇವಾಗ ಅವರಿಗೆ. ನಮಗೋಸ್ಕರ ಜೀವನ ಮಾಡ್ತವ್ರೆ, ನಮಗೋಸ್ಕರ ಬದುಕ್ತವ್ರೆ, ನಮಗೋಸ್ಕರ ದುಡಿತವ್ರೆ ಅಷ್ಟೇ. ಅದ್ರ ಮೇಲೆ ಇನ್ನೇನು ಹೇಳಕ್ಕಾಗಲ್ಲ. ಮಾತಾಡೋರು ಮಾತಾಡ್ತೀರಿ, ಮಾತಾಡಿ ಬೇಡ ಅಂತಲ್ಲ, ಬಟ್ ಅವ್ರ ಶ್ರಮ ಏನು ಅಂತ ತಿಳ್ಕೊಂಡು ಮಾತಾಡಿ. ಆ ಶ್ರಮದಿಂದ ಯಾರೂ ಇರಲಿಲ್ಲ ಹೇಳ್ತಾ ಇಲ್ವಾ. ಇವತ್ತೇನೇನೇ ಆಗಿರ್ಬೋದು, ನನ್ನ ಗಂಡ ಒಬ್ಬನೇ ಚಿಕನ್ ಅಂಗಡಿ ಮಾಡಿದ್ದು, ನನ್ನ ಗಂಡ ಒಬ್ಬನೇ ಚಿಕನ್ ಅಂಗಡಿನ ಮುಂದುವರ್ಸಿದ್ದು, ನನ್ನ ಗಂಡಂದೊಬ್ಬಂದೇ ಅದು ಚಿಕನ್ ಅಂಗಡಿ ಆಗಿತ್ತು. ಇವತ್ತು ಮಾತಾಡೋರು ಮಾತಾಡ್ಬೋದು, ಸಾವಿರ ಮಾತಾಡ್ಬೋದು ಅಷ್ಟೇ, ಇನ್ನೇನು ಹೇಳೋಕ್ಕಾಗಲ್ಲ. ಇನ್ನು ಇದ್ರ ಮುಂದೆ ನಿಮಗೆ ಬಿಟ್ಟಿದ್ದು. ಗೌರ್ಮೆಂಟ್ ಜಾಬಿಗೆ ಬರೋದಕ್ಕೆ ಮೊದಲು ಎಜುಕೇಷನ್ ಮುಗಿಬೇಕು. ಆ ಎಜುಕೇಷನ್ ಮಾಡಿಸೋರೇ ಇಲ್ಲ ಅಂತಂದರೆ ಗೌರ್ಮೆಂಟ್ ಜಾಬ್ ಎಲ್ಲಿಂದ ಬರಬೇಕು? ಅದನ್ನೊಂದು ಸ್ವಲ್ಪ ಆಲೋಚನೆ ಮಾಡಿ, ಯೋಚನೆ ಮಾಡಿ. ಅಷ್ಟೇ ಬೇಜಾರಾಯಿತು ರೀ. ಟೀ ಮಾಡ್ಕೊಡ್ತೀನಿ ಬನ್ರಿ. ಆ ಆ
ಹೇಳಪ್ಪ.
ಯಾವ ಬರ್ತೀನಿ ನೋಡಿ.
ಕಣ್ಣಲ್ಲಿ ನೀರು ಬರುತ್ತೆ ಫ್ರೆಂಡ್ಸ್. ಮಾತಾಡ್ಬಾರ್ದು ಅಂತ ಅನ್ಕೋತೀನಿ, ಬಟ್ ಒಂದು ನಿಮಿಷ ಅವ್ರು ಹೋಗ್ತಾ ಇದ್ದಾರೆ, ಹೋಗ್ಬಿಟ್ಟು. ನಾನು ಅವ್ರ ಮುಂದೆಗಡೆ ಯಾವಾಗಲೂ ಅಷ್ಟು ಇವನ್ನೆಲ್ಲ ಹೇಳ್ಕೊಂಡು ಹೇಳೋದಕ್ಕೆ ಹೋಗೋದೇ ಇಲ್ಲ. ಅಷ್ಟು ನೋವು ತಿಂದವ್ರೆ, ಅಷ್ಟು ಕಷ್ಟಪಟ್ಟವ್ರೆ, ಅಷ್ಟು ನೋವಲ್ಲಿ ಬೆಳೆದವ್ರೆ. ಅದಕ್ಕೆ ಕೊನೆಗೂ ಒಂದು ಇದು ಸಿಗ್ಲಿಲ್ವಲ್ಲ, ಬೆಲೆ ಸಿಗ್ಲಿಲ್ವಲ್ಲ ಅನ್ನೋದು ಒಂದೊಂದು ಸಾರಿ ತುಂಬ ನೋವಾಗುತ್ತೆ. ತಾನು ಮಾಡಿದ್ದು, ತಾನು ಗಳಿಸಿದ್ದು ತನಗೆ ಸಿಗಲಿಲ್ಲ, ಇವತ್ತಿಗೂ ಕೊರಗ್ತಾರೆ, ಇವತ್ತಿಗೂ ನೋವೈತೆ, ಇವತ್ತಿಗೂ ಚಿಂತೆ ಐತೆ. ಪರವಾಗಿಲ್ಲ, ಚೆನ್ನಾಗಿರಲಿ, ಇರೋರೆ ಚೆನ್ನಾಗಿರಲಿ. ಮೇಲೆ ಭಗವಂತ ಅನ್ನೋನೊಬ್ಬ ಅವನೇ ನೋಡ್ತಿರ್ತಾನೆ. ಭಗವಂತನ ಮೇಲೆ ಭಾರ ಹಾಕಿದ್ದೀವಿ, ಭಗವಂತನೇ ನೆನಿತೀವಿ, ಭಗವಂತನೇ ಬೇಡ್ತೀವಿ. ಯಾರೇನೇ ಮಾಡಿದ್ರು ಎಷ್ಟೇ ಮಾಡಿದ್ರು ಭಗವಂತನ ಮುಂದೆಗಡೆ ಯಾರು ಏನೂ ಅಲ್ಲ, ಏನೂ ಅಲ್ಲ ಅಲ್ವಾ? ಭಗವಂತನ ಮೇಲೆ ಭಾರ ಹಾಕಿದ್ದೀವಿ, ಕೆಡ್ಸಲ್ಲ ಅವನು, ನಂಬಿದ್ದೀವಿ. ಯಾರೇನೇ ಮಾಡಿದ್ರು ಎಷ್ಟೇ ಮಾಡಿದ್ರು ಹಣೆಲಿ ಎಷ್ಟು ಬರ್ದಿರುತ್ತೋ ಅಷ್ಟೇ ಗಿಟ್ಟೋದು ಅಂತ ಗೊತ್ತು. ಆದ್ರೂ ಅದೊಂದು ನೋವು ನನಗಿಂತ ಹೆಚ್ಚಾಗಿ ನನ್ನ ಗಂಡನಿಗೆ ಕೊನೆ ತನಕ ಉಳಿದ್ಬಿಡುತ್ತೆ ಅಂತ ಅನ್ಕೋತೀನಿ. ಅವ್ರಿಗಾಗಿದ್ದ ಮೋಸ, ಅನ್ಯಾಯ, ಗಳಿಸಿದ್ದೋಯ್ತು, ತುಂಬ ಕಷ್ಟ ಆಗುತ್ತೆ ಅದನ್ನೆಲ್ಲ ನೆನೆಸ್ಕೋಬೇಕು ಅಂತಂದರೆ. ಎಷ್ಟೆಲ್ಲ ಕಷ್ಟಪಟ್ಟು ಇಷ್ಟೆಲ್ಲ ಮಾಡಿ ಅಷ್ಟೆಲ್ಲ ಸ್ಟ್ರಗಲ್ ಆಗಿ ಅಷ್ಟೆಲ್ಲ ಜೀವನ ಸೌಸಿ ದುಡ್ದಿದ್ದು ಗಳಿಸಿದ್ದು ಎಲ್ಲ ಒಂದು ಕ್ಷಣಕ್ಕೆ ನೀರಲ್ಲಿ ಹೋಮ ಮಾಡಿದ್ರು ಅಂತಾರಲ್ಲ, ಆ ರೀತಿ ಆದಾಗ ಹೆಂಗಾಗುತ್ತೆ ಅಂತ ಅವ್ರಿಗೆ ಮಾತ್ರ ಗೊತ್ತು, ನಾನು ಅಷ್ಟು ಹೇಳೋಕ್ಕಾಗಲ್ಲ. ಬಟ್ ಇವಾಗ ಭಗವಂತನ ನಂಬಿದ್ದೀವಿ, ಭಗವಂತ ಇವತ್ತು ನಮ್ಗೆ ಮೋಸ ಮಾಡಿಲ್ಲ, ಇರೋ ಮಟ್ಟಕ್ಕೆ ಚೆನ್ನಾಗಿದ್ದೀವಿ, ಚೆನ್ನಾಗೇ ಇಟ್ಟಿರ್ತಾನೆ ಭಗವಂತ. ಮೋಸ ಮಾಡಿದವರು ಚೆನ್ನಾಗೇ ಇರಲಿ, ಅವ್ರಿಗೆ ಕೆಟ್ಟದ್ದು ಮಾಡು ಅಂತಲೂ ನಾವು ಭಗವಂತನ ಹತ್ರ ಕೇಳ್ಕೊಳ್ಳಲ್ಲ, ಚೆನ್ನಾಗೇ ಇರಲಿ, ನೋಡೋಣ. ಭಗವಂತನ ಮೇಲೆ ಭಾರ ಹಾಕಿದ್ದೀವಿ, ಭಗವಂತನೇ ಕಾಪಾಡಲಿ. ನಾನು ನನ್ನ ಗಂಡನ ಆಸೆ ಇವತ್ತಿಗೂ ಇಷ್ಟೇ, ನಮಗಿಲ್ಲ ಅಂದರೂ ಪರವಾಗಿಲ್ಲ ಕಣಪ್ಪ, ನಮ್ಮ ಮಕ್ಳನ್ನ ಚೆನ್ನಾಗಿಟ್ಟಿರು, ನಮ್ಮ ಮಕ್ಕಳು ಒಳ್ಳೆ ದಾರಿ ತೋರಿಸು, ಒಳ್ಳೆ ಭವಿಷ್ಯನ ತೋರಿಸು, ಇಷ್ಟೇ ನಾವಿವತ್ತು ಭಗವಂತನ ಹತ್ರ ಕೇಳ್ಕೊಳ್ಳೋದು. ಇನ್ನೇನು ನಮಗೆ, ನಾವು ನನಗೆ ಗೊತ್ತಿಲ್ಲ, ನಮ್ಮ ಮನೆಯವರು ಅಷ್ಟೇ, ಹಣ ಬೇಕು, ಅಂತಸ್ತು ಬೇಕು, ಆಸ್ತಿ ಬೇಕು, ಐಶ್ವರ್ಯ ಬೇಕು, ಅದೆಲ್ಲ ಈಗ ಕೇಳೋದೆಲ್ಲ ಅವ್ರ ಬಾಯೆಲ್ಲ ಅವ್ರ ಮನಸ್ಸಲ್ಲಿ ಬರೋದೂ ಅಷ್ಟೇ. ನನ್ನ ಮಕ್ಳಿಗೆ ದಾರಿ ತೋರಿಸ್ಲಿ ಭಗವಂತ, ನಮ್ಮಲ್ಲಿ ಸತ್ಯ ಇದ್ದರೆ, ನ್ಯಾಯ ಇದ್ದರೆ ಭಗವಂತನ ಮೇಲೆ ಭಾರ ಬಿಟ್ಟು ಮುಂದೆ ಸಾಗೋಣ, ಏನಾಗುತ್ತೆ ನೋಡೋಣ, ಜೀವಂತವಾಗಿದ್ದರೆ ಎಲ್ಲನೂ ಅಂತ ಹೇಳಿ ಅಷ್ಟೆ. ಇಷ್ಟನ್ನ ಇವಾಗ ಕ್ಲಿಯರ್ ಮಾಡಬೇಕಾಗಿತ್ತು. ತುಂಬ ಜನದ ಪ್ರಶ್ನೆ ಅದೇ, government job, government job, government job, government, ಯಾವ ಸೀಮೆ ಗೌರ್ಮೆಂಟ್ ಜಾಬು? ಮದುವೆ ಆಗಿ ಒಂದು ಸ್ವಲ್ಪ ಏಜ್ ಆಗಿದೆ, ಚೆನ್ನಾಗಿಲ್ಲ, ಕಪ್ಪು ಗಿಪ್ಪು ಇದ್ಬಿಟ್ರೆ ಗೌರ್ಮೆಂಟ್ ಜಾಬು ಗೌರ್ಮೆಂಟ್ ಜಾಬು ಅಂದ ತಕ್ಷಣ ಎಲ್ಲ ಹೆಣ್ಮಕ್ಳುಗಳು ಮದುವೆ ಆಗ್ಬಿಡ್ತಾರೆ. ನಮ್ಮ ಪರಿಸ್ಥಿತಿಗಳು, ನಮ್ಮ ಪರಿಸ್ಥಿತಿ, ನಮ್ಮ ವ್ಯವಸ್ಥೆಗಳು ಆವಾಗ ಹೆಂಗಿದ್ವು? 19-20 ವರ್ಷದ ಹಿಂದೆ ಒಂದು ಮದುವೆ ಒಂದು ಹೆಣ್ಣಿಗೆ ಒಂದು ಗಂಡಿಗೆ ಮದುವೆ ಆಗುತ್ತೆ ಅಂತಂದರೆ ಅದು ವ್ಯವಸ್ಥೆ ಹೆಂಗಿತ್ತು, ಇದನ್ನೆಲ್ಲ ತಿಳ್ಕೊಬೇಕಾಗುತ್ತೆ.
ಅದನ್ನೆಲ್ಲ ತಿಳ್ಕೊಂಡು ಮಾತಾಡಬೇಕಾಗುತ್ತೆ. ಅದಕ್ಕಿಂತ ಮುಖ್ಯವಾಗಿ ಹೇಳಬೇಕು ಅಂತಂದರೆ, ನನ್ನ ಗಂಡನ ಪರಿಸ್ಥಿತಿ, ನನ್ನ ಗಂಡನ ಸ್ಥಿತಿನ ನೋಡಿದವ್ರು ಯಾರೂ ಆ ರೀತಿ ಮಾತಾಡಲ್ಲ. ಅವರೆಷ್ಟು ಕಷ್ಟದಲ್ಲಿ, ಎಷ್ಟು ನೋವಿನಲ್ಲಿ ಬೆಳೆದವ್ರೆ ಅಂತ ನನಗೂ, ನಾನು ಹೇಳ್ತಾ ಇದ್ದೀನಲ್ಲ, ನನಗೂ ಗೊತ್ತಿಲ್ಲ, ಅವ್ರಿಗೆ ಮಾತ್ರನೇ ಗೊತ್ತು ಅವತ್ತು ಆ ಟೈಮಲ್ಲಿ ಅವ್ರು ಬೆಳೆದಿರೋದು. ಅಷ್ಟು ಕಷ್ಟದಲ್ಲಿ ಸಾಧ್ಯನೇ ಅಲ್ಲ. ತಂದೆ ತಾಯಿ, ಅಪ್ಪ, ಅಜ್ಜಿ, ತಾತ ಯಾರಂದರೆ ಯಾರೂ ಇಲ್ದೇ ಚಿಕ್ಕ ಮಕ್ಳುಗಳು ಬೆಳೀತವೆ ಅಂತಂದರೆ ಸಾಧ್ಯ, ಅದು ಸಾಧ್ಯನೇ ಅಲ್ಲ, ಅಸಾಧ್ಯ. ಅಂಥವರು ಇವತ್ತು ಹೆಂಡ್ತಿ ಮಕ್ಕಳನ್ನ ಇಷ್ಟು ಮಟ್ಟಿಗೆ ಇಷ್ಟು ಖುಷಿಯಾಗಿ ಇಟ್ಕೊಂಡಿದ್ದಾರೆ ಅಂತ ಅಂದರೆ ಅದು ಎಂಥ ಶ್ರಮಜೀವಿ ಆಗಿರಬೇಕು, ಎಷ್ಟು ಕಷ್ಟಪಟ್ಟಿರಬೇಕು, ಎಷ್ಟು ನೋವು ತಿಂದಿರಬೇಕು ಅನ್ನೋದನ್ನು ನೀವು ಅರ್ಥ ಮಾಡ್ಕೋಬೇಕು ಅಷ್ಟೇ. ಇಷ್ಟನ್ನು ಮಾತ್ರ ಹೇಳೋದಕ್ಕೆ ಇಷ್ಟಪಡ್ತೀನಿ, ಇನ್ನೇನೂ ಇಲ್ಲ. ನೆಕ್ಸ್ಟ್ ವಿಡಿಯೋಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ವೆಯ್ಟ್ ಮಾಡ್ತಾರೆ. Until then, take care, bye, love you all.